ನಾನು ಕಂಡಿದ್ದು ಕನಸ. ಈ ಕನಸು ನನಸಾಗ್ಬೇಕು ಅಂದ್ರೆ ದಿವಾಕರ ಸುನೀತರ್ನ ದೂರ ಮಾಡ್ಲೇಬೇಕು.
ಆದಿತ್ಯ,
ನಾನು ಬಿಟ್ಟ ವರದಕ್ಷಿಣೆ ಬಾಣದಿಂದ ರಘುವಿನ ಹೃದಯ ಛಿದ್ರ ಛಿದ್ರ.
ಅವ್ನು ತಿನ್ಲೇಬಾರ್ದು, ತಿಂತಾ ಇದ್ದಾನೆ.
ಈ ಕೇಸರಿ ಬಾತ್ ರುಚಿಗಿಂತ ನೀನಿಟ್ಟಿರೋ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸುನೀತಾ. ಈ ನಿನ್ನ ದೇಹ ಸೌಂದರ್ಯದ ಸುಖ ಬಯಸಿದ ಈ ಆದಿತ್ಯನಿಗೆ ಸಕ್ಕರೆ ತುಂಬಿದ ಕೇಸರಿ ಬಾತ್ ಕೊಟ್ಟು ಸಮಾಧಾನ ಪಡಿಸ್ಬೇಡ ಸುನೀತಾ. ಉದ್ದ ಇರೋ ಕಡೆ ಹಾವು, ನೀನಿರೋ ಕಡೆ ಈ ಆದಿತ್ಯ ಇರ್ತಾನೆ ಅಂತ ಮರಿಬೇಡ ಸುನೀತಾ, ಮರಿಬೇಡ.
ಆದಿತ್ಯ, ಸಾಕು ಸಾಕು, ನಿಲ್ಸು ಈ ನಗುನ. ನಿನ್ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಹಳೆ ದ್ವೇಷನೆಲ್ಲ ಮನ್ಸಲ್ಲಿ ಇಟ್ಕೊಂಡು ನನ್ನ ಗಂಡನ ನಡುವೆ ಉಳಿ ಮಾತ್ರ ಹಿಂಡಬೇಡ. ನಿನ್ ಕೈ ಮುಗಿದು ಬೇಡ್ಕೋತೀನಿ, ನನ್ನ ಜೀವನ ಹಾಳು ಮಾಡಬೇಡ.
ಸಾಧ್ಯ ಇಲ್ಲ ಸುನೀತಾ, ಅದ್ ಮಾತ್ರ ಎಂದಿಗೂ ಸಾಧ್ಯ ಇಲ್ಲ.
ನೋಡು
ನೀನು ನನ್ನ ಕೆನ್ನೆಗೆ ಹೊಡೆಯೋಕ್ಕಿಂತ ಮುಂಚೆ ಯತ್ನ ಮಾಡ್ಬೇಕಾಯ್ತು. ನನ್ನ ಹೊಡೆಯೋದಕ್ಕೆ ಆ ಶ್ರೀಧರ ಚೂಬಿಟ್ಟೆ. ನಿಮ್ಮಣ್ಣ ರಘು ಮತ್ತೆ ಕಣ್ ಕೊಚ್ಚಾಗ್ತೀನಿ ಅಂತ ಬಂದಲ್ಲಿ ಅದ್ಯಾವುದನ್ನು ಅಷ್ಟು ಸುಲಭವಾಗಿ ಮರ್ತಿಲ್ಲ ಸುನೀತಾ, ಮರೆಯೋದೂ ಇಲ್ಲ.
ಆದಿತ್ಯ, ನಿನ್ ಕೈ ಮುಗಿದು ಬೇಡ್ಕೋತೀನಿ, ನನ್ನನ್ನ ನಿನ್ನ ಅಕ್ಕ ತಂಗಿ ಅಂತ ತಿಳ್ಕೊ. ನನ್ನನ್ನ ನನ್ನ ಗಂಡನ ಜೊತೆ ನೆಮ್ಮದಿಯಾಗಿ ಬಾಳಕ್ ಬಿಡು. ನಿನ್ ಕಾಲು ಹಿಡ್ಕೊಂಡು ಬೇಡ್ಕೋತೀನಿ, ದಯವಿಟ್ಟು
ಸರಿ ಗೊತ್ತು. ಈ ಕಣ್ಣೀರ್ ಸುರ್ಸಿ ಕೈ ಮುಗಿದ್ರು ಈ ಆದಿತ್ಯನ ಮನಸ್ಸು ಕರಗುತ್ತೆ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನೀನು ಬೇಕೇ ಬೇಕು ಸುನೀತಾ, ಬೇಕೇ ಬೇಕು. ಒಂದಂತೂ ಸತ್ಯ, ನೀನಾಗಿದ್ ನೀನು ನನ್ನ ಹತ್ರ ಬಂದು ಈ ಸೀರೆ ಸರಗ ಜಾರ್ಸಿ ನಿಲ್ಲೋಗ್ ಮಾಡ್ಲಿಲ್ಲ, ನನ್ನ ಹೆಸರು ಆದಿತ್ಯನೇ ಅಲ್ಲ.
ಆದಿತ್ಯ ಬೇಡ ಆದಿತ್ಯ, ಹೊರಟೋಗ್ಬಿಡಿ ಹೊರಟೋಗ್ಬಿಡಿ ಹೊರಟೋಗಿ. ಆದಿತ್ಯ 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 ಬಿಡಿ ಬಿಡಿ ನನ್ನ. ಅಯ್ಯೋ ಅಯ್ಯೋ ದೇವ್ರೆ, ನಾನೇನ್ ಪಾಪ ಮಾಡಿದ್ದೀನಿ ಅಂತ ಶಿಕ್ಷೆ ಕೊಡ್ತಿದ್ಯಪ್ಪ. ಇವನಿಂದ ನನ್ನ ಸಂಸಾರನ ಹೇಗೆ ಕಾಪಾಡ್ಕೋಬೇಕು ದೇವ್ರೆ, ಹೇಗೆ ನನ್ನ ಸಂಸಾರ ಉಳಿಸ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ತಪ್ಪು ಮಾಡುವುದು.